ನೋಡಿ, ನಾನು ಸ್ವೀಟ್ ಕಾರ್ನ್ದು ಈ ಥರ ಇವತ್ತು ಹೊಸದೊಂದು ತಿಂಡಿ ಮಾಡಿದೆ. ಸಖತ್ತಾಗಿದೆ ಫ್ರೆಂಡ್ಸ. ಸೇಮ್ ಜುನ್ಕದ ವಡೆ ತಿಂದ ಹಾಗೇ, ಆದರೆ ಇದರಲ್ಲಿ ಕಡಲೆ ಹಿಟ್ಟದು ಏನೂ ಹಾಕಿಲ್ಲ ನಾನು. ಇದು ಹಸಿ ಕಾಳು ನೋಡಿ, ಮೇಲ್ಗಡೆ ಇದನ್ನು ಮಾಡಿದ್ದೀವಿ. ಹಸಿ ಸ್ವೀಟ್ ಕಾರ್ನ್ ಸಿಗುತ್ತಲ್ಲ, ಅದರದ್ದಿದು. ಅದನ್ನು ಹಸಿ ಸ್ವೀಟ್ ಕಾರ್ನ್ ಮಿಕ್ಸಿಗೆ ಹಾಕಿ ಈ ಥರ ನಾನು ಹಬೆಯಲ್ಲಿ ಬೇಯಿಸಿದ್ದೀನಿ ಇಡ್ಲಿ ಪಾತ್ರೆಯಲ್ಲಿ. ತುಂಬ ಚೆನ್ನಾಗಿದೆ, ಮಸ್ತಾಗಿ ಬಂದಿದ್ದಿದೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಸೂಪರಾಗಿದೆ. ನಿಮಗೆ ಈ ಥರ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಏನು ಮಾಡಿ, ಇದನ್ನು ನೀವು ಈಗ ಮಾಡಿಟ್ಟಿರುವಂಥದ್ದನ್ನು ಬಿಸಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಎರಡೂ ಸೈಡು ನೀವು ತವಾ ಮೇಲೆ ಆದರೂ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಡೀಪ್ ಫ್ರೈ ಅಂತಾರಲ್ಲ, ನಾವು ಬಜ್ಜಿ ಎಲ್ಲ ಕರಿತೀವಲ್ಲ, ಆ ಥರ ಆದರೂ ಕರ್ದು ತಿನ್ಬೋದು, ಇಲ್ಲಾಂದರೆ ಹೀಗೇನು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾನು ಹೀಗೆ ತೋರಿಸಿದ್ದೀನಿ, ಇನ್ನೊಂದು ಸತಿ ಡೀಪ್ ಫ್ರೈ ಮಾಡಿ ಬೇಕಾದ್ರೂ ತೋರಿಸ್ತೀನಿ. ಇದು ರೆಸಿಪಿ ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅನ್ನ ಕೂಡ ಇದೆ. ಇಲ್ಲಿ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಇದೆ, ಫಂಕ್ಷನ್ ತಂದು ಕೊಟ್ಟಿದ್ರು. ಹುಳ ನೋಡಿ ಹೇಗೆ ಕೂತಿತ್ತು, ನೋಡಿ ಹೇಗಿದೆ ಅದು ಹುಳ, ಒಂಥರ ಸೊಳ್ಳೆ ಥರ ನೋಡಿ. Hi friends, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಪೂಜೆ ಇದೆಲ್ಲ ಆಗಿದೆ. ಹೊರಗಡೆ ಸ್ವಲ್ಪ ಬಿಸಿಲು ಬೀಳುತ್ತೆ, ಸ್ವಲ್ಪ ಮಳೆ ಬರ್ತಾಯಿದೆ, ಎರಡೂ ಥರ ಇದೆ ನೋಡಿ. ಎಷ್ಟು ಚೆನ್ನಾಗಿ ಬಿಸಿಲು ಬಿದ್ದಿದೆ. ನಾನು ಹಾಸಿಗೆಗಳೆಲ್ಲ ಕೋಲ್ಡ್ ಆಗ್ಯಾವ ಅಂಥೇಳಿ ಹಾಕಿದ್ದೀನಿ ಬಿಸಿಲಿಗೆ, ಕಾಣ್ತಾ ಇಲ್ಲ ಬಿಸಿಲಲ್ಲಿ. ಹಾಗಾಗಿ ಶ್ರೇಯಾ ಇವತ್ತು ಮನೇಲಿದ್ದಾಳೆ, ಕಾಲೇಜ್ಗೆ ಹೋಗಿಲ್ಲ, ಮನೇಲಿದ್ದಾಳೆ. ಏನು ಸ್ವಲ್ಪ ಕೆಲಸ ಮಾಡ್ತಾಯಿದ್ದಾಳೆ. ಅವಳು ಬುಕ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾಳೆ ಅವಳು. ಬುಕ್ಸ್ ಇಲ್ಲಿ ರಾಶಿ ಇದೆ, ಇಲ್ಲಿ ಇಲ್ಲಿ ಫುಲ್ಲು ತುಂಬಿದೆ. ಅದಕ್ಕೆ ಸ್ವಲ್ಪ ಬುಕ್ಸನ್ನು ಇಲ್ಲಿ ಇಡಬೇಕಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದಾಳೆ ಈಗ ಬೆಳಗ್ಗೆ ಎದ್ದ ತಕ್ಷಣ. ಅದ್ರಾಗ ಹಾಕಿಡ್ತಂಗೆ ಅದನ್ನು ಕೂಡ ಅಲ್ಲಿ ಕ್ಲೀನ್ ಮಾಡಿ ಒಂದು ಸೈಡ್ ಇಡಬೇಕಂತೀವಿ ಬುಕ್ಸ್ ಎಲ್ಲ. ಹಾಗಾಗಿ ಫ್ರೆಂಡ್ಸ್, ಫುಲ್ ನೋಡಿ ಬುಕ್ಸ್. ಜಸ್ಟ್ ಈಗ ಸೆಕೆಂಡ್ PUC ಇರೋದು, ಆದರೂ ನೋಡಿ ಬುಕ್ಸ್ ರಾಶಿ ನಾನು ನೋಡಿ ಭಯ ಆಗ್ತಾಯಿದೆ. ಓದೋದಾದರೆ ಯಾವಾಗ ಹೇಳಿ ನೋಡಿ, ಇಷ್ಟು ಹಿಡ್ದಪ್ಪ. ಇಲ್ಲೊಂದಿದೆ, ಇಲ್ಲೊಂದು ಮೂರು ಬುಕ್ಸ್ ಇದೆ ನೋಡಿ, ಎಷ್ಟು ದೂರನ. ಕ್ಲೀನ್ ಮಾಡಿ ಇಡಮ್ಮ. ನೋಡಿ, ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ದೋಸೆ. ಇಲ್ಲಿ ದೋಸೆ ಮಾಡ್ತಾಯಿದ್ದೀನಿ ನೋಡಿ.
ಇಲ್ಲಿ ಇದನ್ನು ಮಾಡಿದೆ, ಕೊತ್ತಂಬರಿ ಚಟ್ನಿ ಮಾಡಿದ್ದೀನಿ. ತಿಂಡಿಗೆ ದೋಸೆಗೆ ಮಸ್ತಾಗಿರುತ್ತೆ ಕೊತ್ತಂಬರಿ ಚಟ್ನಿ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ತಿರುಗುತ್ತೆ ನೋಡಿ ದೋಸೆ. ತುಂಬ ಸಾಫ್ಟಾಗಿ ಗರಿ ಗರಿಯಾಗಿ ಮಾಡ್ಕೋಬೋದು, ಸಾಫ್ಟಾಗಿ ಮಾಡ್ಕೋಬೋದು, ಎರಡೂ ಥರ ಮಾಡ್ಬೋದು ಫ್ರೆಂಡ್ಸ್ ಒಂದೇ ಹಿಟ್ಟಲ್ಲಿ. ಚೂರು ಮೇಲ್ಗಡೆ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಈ ಥರ ಮುಚ್ಚಳ ಮುಚ್ಚಿಡಬೇಕು ಯಾವಾಗಲೂ, ತುಂಬ ಚೆನ್ನಾಗಿರುತ್ತೆ ದೋಸೆ. ದೋಸೆ ಮಸ್ತಾಗಿ ಬರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಸ್ವಲ್ಪ ಪೂಜೆ ಈಗ ಮಾಡಿದ್ದೇನೆ, ಅದಕ್ಕಾಗಿ ಒಗ್ಗರಣೆ ಹಾಗೆ ಮೇಲ್ಗಡೆ ಹಾಕಿಬಿಟ್ಟಿದ್ನೆಲ್ಲ ಫ್ರೆಂಡ್ಸ್, ಅದಕ್ಕಾಗಿ ತಿರುಗಿಸ್ಕೊಂಡೆ ಸ್ವಲ್ಪ. ದೇವ್ರ ನೈವೇದ್ಯಕ್ಕೆ ಮೊದಲಿಗೆ ಇದು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತವೆ. ಮತ್ತು ಎಷ್ಟು ತೆಳ್ಳಗೆ ಹರಡ್ತೀವಿ ಫ್ರೆಂಡ್ಸ ಅಷ್ಟೇ ತೆಳ್ಳಗೆ ಬರ್ತಾವೆ, ಪೇಪರ್ ಥರ ತುಂಬ ತೆಳ್ಳಗಾಗಿ ಕಾಣ್ತಿರ್ಬೋದು ನಿಮಗೆ. ತುಂಬ ಅಂದರೆ ತುಂಬ ತೆಳ್ಳಗಾಗಿ ಬಂದಿದೆ ಮಸ್ತಾಗಿ. ಇವತ್ತು ಶ್ರೇಯಾ ಮನೆಯಲ್ಲಿದ್ಲಲ್ಲ, ಅದಕ್ಕಾಗಿ ಏನಾದರೂ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಎರಡು ಸೈಡು ಬೇಯಿಸೋರು ಬೇಯಿಸ್ತಾರೆ, ಒಂದೇ ಸೈಡ್ ಬೇಯಿಸೋರು ಬೇಯಿಸ್ತಾರೆ ಫ್ರೆಂಡ್ಸ್. ನಾನಿಲ್ಲಿ ಎರಡು ಸೈಡ್ ಬೇಯಿಸ್ತೀನಿ ಯಾವಾಗಲೂ. ಒಂದೇ ಒಂದು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಮೇಲ್ಗಡೆ ಚೆನ್ನಾಗಿ ಬೇಯುತ್ತೆ, ಸಖತ್ತಾಗಿರುತ್ತೆ. ಚೆನ್ನಾಗಿ ಬೇಯಲಿ ಇದು. ನೋಡಿ ಬೆಳಗ್ಗೆ ತಿಂಡಿ ತಿಂತಾ ಇದ್ದಾರೆ ಶ್ರೇಯಾ ಅವ್ರ ಪಾಪ. ಹೇಗಿದೆ ಕೊತ್ತಂಬರಿ ಚಟ್ನಿ ಶ್ರೇಯಾ? ಚೆನ್ನಾಗೈತ್ರಿ?
ನೋಡಿ, ಸಖತ್ತಾಗಿದೆ. ಇವರು ತಿಂಡಿ ತಿನ್ನಲಿ ಫ್ರೆಂಡ್ಸಿಗೆ. ನೋಡಿ, ಇಲ್ಲಿ ಒಂದು ಹೊಸ ತಿಂಡಿ ಕುದೀತಾ ಇದೆ. ರೆಸಿಪಿ ಮಾಡಿದ್ದೇನೆ, ತುಂಬ ಚೆನ್ನಾಗಿ ಆಗಿದೆ, ಮಸ್ತಾಗಿ ಟೇಸ್ಟ ಚೆನ್ನಾಗಿ ಬಂದಿದೆ. ಆವಾಗಲೇ ಸ್ವಲ್ಪ ಮಾಡಿದ್ದೆ, ಸರಿ ಆಗುತ್ತೋ ಇಲ್ಲ ಅಂಥೇಳಿ ಸ್ವಲ್ಪ ಮಾಡಿ ನೋಡಿದ್ನಿ, ಸರಿ ಆಯಿತು, ಕರೆಕ್ಟಾಗಿ ಟೇಸ್ಟ್ ಬಂತು. ಅದಕ್ಕಾಗಿ ಮತ್ತೆ ಮಾಡ್ತಾಯಿದ್ದೀನಿ, ರೆಸಿಪಿ ಮಾಡ್ತಾಯಿದ್ದೀನಿ ಈಗ. ಈಗ ನೋಡಿ, ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ. ಇಲ್ಲಿ ಪಾತ್ರೆ ನೋಡಿ, ನನ್ನ ರಾಶಿ. ಬೆಳಗ್ಗೆ ಇಷ್ಟೊಂದು ಪಾತ್ರೆ ಇದೆ. ಈಗ ನೀರು ಬಂದಿದೆ, ನೀರು ಟಾಕಿ ಎಲ್ಲ ತೊಳೆದ್ಬಿಟ್ಟು ತುಂಬಬೇಕು ಫ್ರೆಂಡ್ಸ. ಶ್ರೇಯಾ ಅಂತೂ ಇನ್ನೂ ಕೆಲಸನೇ ಆಗಿಲ್ಲ. ನೋಡಿ ಇಲ್ಲಿ ಹೇಗೆ ಮಾಡಿದಾಳೆ. ಒಂದು ದಿನ ಮನೆಯಲ್ಲಿದ್ದರೆ ಈ ಥರ ಮಾಡ್ತಾಯಿದ್ದಾಳೆ ನೋಡಿ. ಬುಕ್ಸ್ ಎಲ್ಲ ಅಲ್ಲಿ ತೆಗೆದು ಇಲ್ಲಿಟ್ಟು ನೋಡಿ, ಎಲ್ಲ ಬುಕ್ಸ್ ಅವಳದ್ದು. ಅಲ್ಲಿ ನೋಡಿ, ಇನ್ನೂ ಒಂದು ರಾಶಿ ಇದೆ. ಅದೆಲ್ಲ ಅಲ್ಲೇ ಇರೋದು ನಮ್ಮ ಟೇಬಲ್ ಮೇಲೆ. ಅಯ್ಯಪ್ಪ, ಸಾವಕಾಶ ಹೋಗಿ. ಅದೆಲ್ಲ ಟೇಬಲ್ ಮೇಲೆ ಇರೋದ ನಿನ್ನ? ನೋಡಿ ಇಲ್ಲಿ, ಇದು ಧನುಷ್ನ ಆಟನಕ್ಕಿದೆ ಎಲ್ಲ. ಈ ಬಾಕ್ಸ್ಗಳು ಸಹ ಇವೆಲ್ಲ ಆಟ ಆಡ್ದು ಫಾರಿನಿಂದ ತಂದಿದ್ದಾರೆ. ಅವನಿಗೆ ಆಡಲಿಕ್ಕೆ ಚಿಕ್ಕ ವಯಸ್ಸಲ್ಲಿ ಏನು ತಂದಿದ್ರಲ್ಲ ಫ್ರೆಂಡ್ಸ್, ಆಡಿ ಮತ್ತೆ ಇದೇ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ. ಅವನೊಂದು 2-3 ವರ್ಷ ಇರುವಾಗ ಕೊಟ್ಟಿರೋವಂಥದ್ದು. ಈಗ ಅವನಿಗೆ 14 ವರ್ಷ ಆದರೂ ಹಾಗೆ ಇಟ್ಟಿದ್ದಾನೆ ನೋಡಿ, ಇಷ್ಟು ಚೆನ್ನಾಗಿ. ಏನೂ ಹಾಳು ಮಾಡಲ್ಲ ಅವನು ಯಾವ ಕಾರಣಕ್ಕೆ. ನೋಡಿ, ಇದು ಟ್ಯಾಕ್ಟ್ರು, ಏನೊಂದು ಹಾಳು ಮಾಡಲ್ಲ. ಇದಕ್ಕೆ ಅವ್ರ ಪಪ್ಪನ ಫೋಟೋ ಹಾಕಿದ್ದ ಅವನು ಇಲ್ಲಿ. ಅವ್ರ ಪಪ್ಪ ಯಾವಾಗಲೂ ಡ್ರೈವಿಂಗ್ ಹೋಗ್ತಾರಲ್ಲ, ಕಾರ್ ಡ್ರೈವಿಂಗು, ಅವ್ರ ಪಪ್ಪನ ಫೋಟೋ ಒಂದು ಗಮ್ ಹಾಕಿ ಅಂಟಿಸಿಬಿಟ್ಟಿದ್ದ, ಅವರಪ್ಪ ಡ್ರೈವರ್ ಅಂಥೇಳಿ. ಈಗ ತೆಗ್ದಿದ್ದಾನೆ ಮೊನ್ನೆ ಫೋಟೋ. ಚೆನ್ನಾಗಿತ್ತು, ಮಸ್ತಾಗಿತ್ತು ನೋಡಿ. ಇದು ಲೈಟ್ಸ್, ಇದರ ದೀಪಾವಳಿ ಲೈಟ್ಸು, ಅದು ಬೇರೆದ್ರಲ್ಲಿದೆ. ಇಲ್ಲಿ ಒಂದು ಸ್ವಲ್ಪ ಏನೇನೋ ಇಟ್ಟಿದ್ದಾಳೆ ಶ್ರೇಯ. ನೋಡಿ ಇಲ್ಲಿ ಹ್ಯಾಂಗರ್ಗಳು ಇಲ್ಲೆಲ್ಲ ಇಟ್ಟಾಳು. ಇಲ್ಲಿ ಕಾಟ್ ಮೇಲೆಲ್ಲ ಫುಲ್ ತುಂಬಿಟ್ಟಾಳೆ ಈಗ ರಾಶಿ. ಅದು ಅಕ್ಕಿ ಚೀಲ ಫ್ರೆಂಡ್ಸ, ನಮಗೆ ಗಂಜಿ ಅಕ್ಕಿನೇ ಬರ್ತಾಯಿದ್ದಾವೆ ಈಗ, ಬೆಳ್ತಕ್ಕಿ ಇಲ್ಲಲ್ಲ, ಗಂಜಿ ಅಕ್ಕಿ ಇರೋದ್ರಿಂದ ಹಾಗೆ ರಾಶಿ ಕೂತ್ಬಿಟ್ಟಿದ್ದಾವೆ. ಇನ್ನೂ ಎಷ್ಟೊತ್ತನಕ ಆಕೈತಮ್ಮ ಕ್ಲೀನಿಂಗ್? ಗೊತ್ತಿಲ್ಲ, ತುಂಬ ಲೇಟ್ ಆಗುತ್ತಾ? ನೋಡಿ ಬುಕ್ಸ್ ಇಷ್ಟು. ಇನ್ನೂ ಹೋಗಿ ಇನ್ನೂ ಬುಕ್ಸ್ ತರೋಳಿದ್ದಾಳಲ್ಲ ಅವಳ ಫ್ರೆಂಡ್ ಮನೆಗೆ, ಹೌದಲ್ಲ? ಹೌದು, ಇನ್ನೂ ಅವ್ರ ಫ್ರೆಂಡ್ಸ್ ಮನೆಗೆ ಹೋಗಿ ಬುಕ್ಸ್ ತರೋದು ಇದೆ ಫ್ರೆಂಡ್ಸ್ ಅವಳಿಗೆ. ನಾನು ಇದಷ್ಟು ಈಗ ಪಾತ್ರೆ ಮತ್ತು ಮಾಡ್ಕೋತೇನೆ. ಬಟ್ಟೆ ಅಂತೆಲ್ಲ ಫುಲ್ ತೊಳೆದು ಹಾಕಿದ್ದೀನಿ ಫ್ರೆಂಡ್ಸ. ಇವತ್ತು ಬಿಸಿಲು ಬಂದಿದೆ, ತೋರಿಸ್ತೇನೆ ನಿಮಗೆ. ಕೈ ಸುಟ್ಟಿತು ಫ್ರೆಂಡ್ಸ್, ಯಪ್ಪರೆ. ನೋಡಿ ಬಿಸಿಲು ನೋಡಿ ಹೊರಗಡೆ ಯಾವ ಥರ ಇದೆ. ಹೊರಗೆ ಹೋಗ್ಲಿಕ್ಕಾಗಲಿಲ್ಲ, ಬೆಳಗ್ಗೆ ಮಳೆ ಬಂದು ಹೋಯಿತು. ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀನಿ. ಸ್ವಲ್ಪ ಹಾಸಿಗೆ ಎಲ್ಲ ತಂಪಾಗಿತ್ತು, ತೊಳೆದಿಲ್ಲ. ಸ್ವಲ್ಪ ಬಿಸಿಲು ಬಿದ್ದಿತ್ತಲ್ಲ, ಬಿಸಿಲಿಗೆ ಹಾಕಿದ್ರೆ ಒಳ್ಳೇದು ಅಂತೇಳಿ ಬಿಸಿಲಿಗೆ ಹಾಕಿದ್ದೇನೆ ಫ್ರೆಂಡ್ಸ. ಇದು ಒಂದು ಕಪಾಟು ಈಗ ಹಿಂದ್ಗಡೆ ಓದಿಡಬೇಕಾಗಿದೆ. ಇದು ಬಟ್ಟೆಯಲ್ಲಿ ಆರಾಕ್ಲಿಕ್ಕೆ ನಾವು ಹಗ್ಗ ಕಟ್ತೀವಲ್ಲ, ಈ ಕಡೆ ಎಲ್ಲ ಹಗ್ಗ ಅಂದರೆ ಬೇಗ ಹಾಳಾಗುತ್ತೆ ಬಿಸಿಲಿಗೆ ಅಂತೇಳಿ ತಂತಿ ಕಟ್ತಾರೆ. ಈ ಥರದ್ದು ನೋಡಿ ತಂತಿ, ಸ್ಟೀಲಿನ ತಂತಿ.
ಸ್ಟೀಲಿನ ಸರಿಗೆ ಅಂತಾರೆ, ಇದನ್ನೇ ಕಟ್ತಾರೆ. ನಾವು ಕೂಡ ಅಲ್ಲಿ ಅದೇ ಹಾಕಿರೋದೀಗ. ಇದು ಮಳೆಗಾಲ ಆದರೂ ಏನಾದರೂ ತುಕ್ಕು ಹಿಡಿಯೋದಿಲ್ಲ ಅಂಥೇಳಿ ಫ್ರೆಂಡ್ಸ್ ಅಷ್ಟೇ. ಇದು ಯಾರಿಗೂ ಬೇಕಾಗಿದೆ, ನಮ್ಮ ಅಮ್ಮರಿಗೇನೋ ತಂದು ಇಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಈಗ ಇದನ್ನು ಒಳಗಿಟ್ಕೋಬೇಕು ನಾನು, ಯಾವಾಗ ಇಡಬೇಕು ಗೊತ್ತಿಲ್ಲ. ಇಲ್ಲಿ ಹಲಸಿನಕಾಯಿ ಬೀಜ ಕೂಡ ಇಟ್ಟಿದ್ದೀನಿ, ಇದನ್ನು ಮಾಡಲಿಕ್ಕೆ, ತಿಂಡಿ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಮೊನ್ನೆ ಹಣ್ಣಾದ ಕಾಯಿ ಫ್ರೆಂಡ್ಸ. ಈಗ ಒಳಗೆ ಹೋಗ್ತೇನೆ. ನಾವು ಬಾಗಿಲು ಹೊರಗಾದ್ರೆ ಬಾಗಿಲು ತೆಗಿತೇವೆ, ಒಳಗೆ ಬಂದರೆ ಬಾಗಿಲು ಹಾಕೊಂಡ್ಬರ್ತೇವೆ, ಬಿಡೋದೇ ಇಲ್ಲ. ನೋಡಿ, ಇದಷ್ಟು ತೊಳೆದು ಬಿಡ್ತೇನೆ ಫ್ರೆಂಡ್ಸ. ಇನ್ನೂ ಕುದೀತಾ ಇದೆ, ನೋಡುವ ಹೇಗಿದೆ ಅಂಥೇಳಿ. ನೋಡಿ, ಇನ್ನೂ ಕುದೀತಾನೇ ಇದೆ. ಕುದೀಲಲ್ಲ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದೀಲಿ. ಹೇಗಾಗುತ್ತೆ ನೋಡೋಣ ಫ್ರೆಂಡ್ಸ್. ಅದೀಗ ಈಗ ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ನಾನು ಸಿಂಪಲ್ಲಾಗಿ ಇಲ್ಲಿ ಇದಕ್ಕೆ ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಅಂದರೆ ಚಟ್ನಿ ಅನ್ನೋಕ್ಕಿಂತ ನಾವು ಉತ್ತರ ಕರ್ನಾಟಕ ಸೈಡಿಗೆ ಹೇಳೋದಾದರೆ ಹಸಿಮೆಣಸಿನ್ಕಾಯಿ ಖಾರ. ಇದು ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಎಲ್ಲದಕ್ಕೂ ಅಂದರೆ ರೊಟ್ಟಿ, ಚಪಾತಿ ಎಲ್ಲದ್ರ ಒಟ್ಟಿಗೂ ತಿನ್ಬೋದು, ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು. ಇಲ್ಲಾಂದರೆ ಅಡುಗೆಗೂ ಯೂಸ್ ಮಾಡ್ಬೋದು. ಅದು ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಇಲ್ಲಿ 1/4 ಕೆಜಿ ನಾನು ಕಾಯಿ ಮೆಣಸು ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಣ್ಣೆ. ಇಷ್ಟಿದ್ರೆ ಮಾಡೋನು ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಒಂದು ಕಡಾಂಗಿ ಇಟ್ಟಿದ್ದೀನಿ. ಅದಕ್ಕೆ ನಾನಿಲ್ಲಿ ಮೆಣಸನ್ನು ಕೂಡ ಎಲ್ಲ ಹಾಕೊಂಡ್ಬಿಡ್ತೀನಿ. ನೋಡಿ, 1/4 ಕೆಜಿ ಎಲ್ಲ ಹಾಕಿದ್ದೇನೆ ಮೆಣಸು ನಾನಿಲ್ಲಿ. ಅದರಲ್ಲಿ ನೀರಿರಬಾರ್ದು, ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಇದನ್ನು ಮಾಡಬೇಕು. 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿ ಹುರಿದ್ರೆ ಚೆನ್ನಾಗಿ ಹುರಿತವೆ ಫ್ರೆಂಡ್ಸ, ಮತ್ತು ಟೇಸ್ಟಾಗಿ ಬರುತ್ತೆ. ಇದು ಹಸಿಮೆಣಸಿನ್ಕಾಯಿ ಚಟ್ನಿ ಅನ್ನೋಕ್ಕಿಂತ ನಾವು ಹಸಿ ಖಾರ ಅಂತ ಕರಿತೀವಿ ಉತ್ತರ ಕರ್ನಾಟಕ ಸೈಡ್ ಎಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನಾವು ಮಾಡಿಟ್ಬಿಟ್ರೆ ಡಬ್ಬದಲ್ಲಿ ಹಾಕಿ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಇದನ್ನ ತುಂಬ ರೀತಿಯಲ್ಲಿ ಮಾಡ್ತಾರೆ ಫ್ರೆಂಡ್ಸ್. ನಾನು ಸಿಂಪಲ್ಲಾಗಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ತುಂಬ ಸಿಂಪಲ್ ಆಗಿರುವಂಥ ಪದಾರ್ಥ ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಇಲ್ಲಿ ಶೇಂಗಾ ಕೂಡ ಹಾಕ್ತಾರೆ ಹುರಿದ್ಬಿಟ್ಟು, ಇಲ್ಲಾಂದ್ರೆ ಹಸಿ ಕಾಯಿ ಹಾಕ್ತಾರೆ. ಕಾಯಿ ಹಾಕಿದರೆ, ಶೇಂಗಾದ ಹಾಕಿದರೆ ಬೇಗ ಹಾಳಾಗೋ ಚಾನ್ಸ್ ತುಂಬ ಇದೆ. ಈ ಥರ ಏನು ಹಾಕದೇನೆ ಇಷ್ಟೇ ಹಾಕಿ ಮಾಡಿಟ್ರೆ ನಾವು ಎಲ್ಲ ಅಡುಗೆಗೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ರೊಟ್ಟಿ ಚಪಾತಿ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನೀಗ ಚೆನ್ನಾಗಿ ಹುರ್ಕೋತೇನೆ. ನೋಡಿ, ಈ ಥರ ಕಾಣ್ತಿರ್ಬೋದಲ್ಲ, ಈ ಥರ ಹುರಿದಿದ್ದೇನೆ ನಾನೀಗ. ಗ್ಯಾಸ್ ಆಫ್ ಮಾಡಿ ಇದನ್ನೆಲ್ಲ ನಾನೀಗ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಇದು ಚೆನ್ನಾಗಿ ತಣ್ಣಗಾಗಬೇಕೀಗ. ಇದು ತಣ್ಣಗಾದರೆ ನಮಗೆ ಕುಟ್ಲಿಕ್ಕೆ ಅಥವಾ ಮಿಕ್ಸಿ ಮಾಡಲಿಕ್ಕೆ ಇದು ಇರುತ್ತೆ ಅಂಥೇಳಿ ಅಷ್ಟೇ. ನಾನೀಗ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ.
ನೋಡಿ, ಇಲ್ಲಿ ಗ್ಯಾಸ್ ಆಫ್ ಮಾಡಿದ ಮೇಲೆ ನಾನಿಲ್ಲಿ ಒಂದು ತಟ್ಟೆಗೆ ಹಾಕೊಂಡ್ಬಿಡ್ತೇನೆ. ಯಾಕಂದರೆ ಆರ್ತವೆ ಇವು ಚೆನ್ನಾಗಿ ಮೆಣಸು ಅಂಥೇಳಿ. ಆರಿದ ಮೇಲೆ ಮಿಕ್ಸಿ ಅಥವಾ ನಾವು ಕಲ್ಲಲ್ಲಿ ಆದರೂ ರುಬ್ಕೋಬೋದು. ಹೇಗೆ ಆಗುತ್ತೆ ಹಾಗೆ ಮಾಡಿ ತೋರಿಸ್ತೇನೆ. ನೋಡಿ, ನಾನು ಮಿಕ್ಸಿಯಲ್ಲಿ ರುಬ್ತಾ ಇಲ್ಲ ಮೆಣಸನ್ನು, ನಾನು ಕಲ್ಲಲ್ಲೇ ಕೊಡ್ತೇನೆ. ಇದು ಕಲ್ಲು ನಮಗೆ ಸಿಗುತ್ತೆ ಉತ್ತರ ಕರ್ನಾಟಕ ಸೈಡು. ನೋಡಿ, ಇದರಲ್ಲಿ ನಾನೀಗ ಕುಟ್ಟಿ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಇದೆಲ್ಲ ಮೆಣಸಿನ್ಕಾಯಿ ಒಟ್ಟಿಗೆ ಹಾಕ್ತೀನಿ ನೋಡಿ. ಒಟ್ಟಿಗೆ ಹಾಕಿ ಸ್ವಲ್ಪ ಇದಕ್ಕೆ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತೇನೆ. ಉಪ್ಪು ಹಾಕಿ ರುಬ್ಬಿದರೆ ಬೇಗನೆ ಸಣ್ಣ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಉಪ್ಪು ಹಾಕಿ ಈಗ ಇದನ್ನು ನಾನು ಈ ಥರ ಇದನ್ನು ಮಾಡ್ಕೋತೇನೆ, ಸಣ್ಣಾಗಿ ಮಾಡ್ತೇನೆ. ನೋಡಿ, ನಾವು ಇದು ಹುರಿದಿರೋದ್ರಿಂದ ಅಷ್ಟು ಈಸಿಯಾಗಿ ಸಣ್ಣ ಆಗುತ್ತೆ ಈ ಥರ ಅರಿದ್ಬಿಟ್ರೆ. ಇಲ್ಲಾಂದರೆ ನೀವು ಈ ಥರ ಕುಟ್ಕೊಳ್ಳಿ, ಕುಟ್ಕೊಳ್ಳೋಕೆ ಬೀಜ ಕಣ್ಣಾಗ ಸಿಡಿ ಚಾನ್ಸ್ ತುಂಬ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ನೆಲ್ಲ, ಬೆಳ್ಳುಳ್ಳಿ ಕೂಡ ಇದರಲ್ಲಿ ಹಾಕಿ ಸಣ್ಣಾಗಿ ಕುಟ್ಟಬೇಕಾಗತ್ತೆ. ನೋಡಿ, ಈ ಬೆಳ್ಳುಳ್ಳಿಗೀಗ ನಾನು 1 ಟೇಬಲ್ ಸ್ಪೂನ್ನಷ್ಟು ಜೀರಿಗೆ ಕೂಡ ಹಾಕೋತಾ ಇದ್ದೀನಿ, ಹಸಿ ಜೀರಿಗೆ. ಇದು ಕೂಡ ಚೆನ್ನಾಗಿರುತ್ತೆ, ನಾವು ಅಡುಗೆಗೆ ಎಲ್ಲಾದ್ರೆ ಬಳಸೋದ್ರಿಂದ ಇದು ಸಖತ್ತಾಗಿರುತ್ತೆ. ಈಗ ಸ್ವಲ್ಪ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಈಗ ಚೆನ್ನಾಗಿ ಇದು ಅದರೊಟ್ಟಿಗೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಈಗ ಕುಟ್ಬಿಡ್ತೇನೆ ಫ್ರೆಂಡ್ಸ್. ಇದಕ್ಕೆ ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಲ್ಲ ಇನ್ನು. ನೋಡಿ, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಹುರಿದಿರೋದ್ರಿಂದ. ನೋಡಿ, ಈ ಥರ ಎಲ್ಲ ಹೊರಳಿಸಿ ಹೊರಳಿಸಿ ಕುಟ್ಟಬೇಕಾಗತ್ತೆ ನಾವು. ಅಂದರೆ ಉಪ್ಪು ಖಾರ ಎಲ್ಲ ಇದು ಹೊಂದಬೇಕೀಗ. ಜೀರಿಗೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲವನ್ನು ಈ ಥರ ಹೊಂದೋ ರೀತಿ ಮಾಡಬೇಕು. ಇದು ಎಲ್ಲ ಅಡುಗೆಗೂ ಕೂಡ ಯೂಸ್ ಮಾಡ್ಬೋದು. ರೊಟ್ಟಿ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿನ್ಬೋದು. ಮೆಣಸಿನ್ಕಾಯಿ ತುಂಬ ಖಾರ ಇದ್ದರೆ ನೋಡಿ ಇದನ್ನು ಮಾಡ್ಕೊಳ್ಳಿ. ಖಾರ ಇಲ್ಲದ್ದು ಈ ಥರ ನೀವು ಕುಟ್ಟಿಟ್ಕೊಳ್ಳಿ. ರೊಟ್ಟಿಗೆ ಚಪಾತಿಗೆ ಅದು ಬೇಕಂದರೆ ಮಾತ್ರ ಖಾರ ಇಲ್ಲದ್ದು ನೋಡಿ ಕುಟ್ಕೊಳ್ಳಿ.
ನೋಡಿ, ಈ ಥರ ನಾವು ಕುಟ್ಟಿ ಒಂದು ಕಂಟೈನರ್ ಬಾಕ್ಸಿಗೆ ಹಾಕಿ ತೆಗೆದಿಟ್ಕೋಬೋದು. ಇಲ್ಲಾಂದರೆ ಈ ಥರ ಬೌಲಿಗೆ ಹಾಕಿ ತೆಗೆದಿಟ್ಕೊಳ್ಳಿ. ಆದರೂ ಸ್ಟೀಲಿನ ಡಬ್ಬಕ್ಕೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಸ್ಟೀಲಿನ ಡಬ್ಬ ಹಾಳಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಅಥವಾ ನಾವು ಹಸಿಮೆಣ್ಸಿನ್ಕಾಯಿ ಖಾರ ಅಂತೇಳಿ ಕರಿತೀವಿ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಖಾರ ಅಥವಾ ಚಟ್ನಿ, ನಮ್ಮ ಭಾಷೆಯಲ್ಲಿ ಉತ್ತರ ಕರ್ನಾಟಕ ಭಾಷೆಯಲ್ಲಿ ನಾವು ಇದಕ್ಕೆ ಖಾರ ಅಂತ ಕರಿತೀವಿ. ನೀವು ಚಟ್ನಿ ಅರಿ ಅನ್ಕೋರಿ, ಖಾರ ಅನ್ಕೋರಿ. ಇದು ಕಲ್ಲಲ್ಲಿ ಕುಟ್ಟಿದ್ರೆ ಈ ಥರ ಬಂದಿದೆ ತರಿ ತರಿಯಾಗಿ. ನೀವು ಬೇಕಂದರೆ ಮಿಕ್ಸಿಲಿ ಹಾಕಿದ್ರೆ ಈ ಥರ ಬರಲ್ಲ, ನೈಸಾಗಿ ಬರುತ್ತೆ. ಇದು ಕಲ್ಲಲ್ಲಿ ಕುಟ್ಟಿರೋದ್ರಿಂದ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಆಲ್ರೆಡಿ 9 ಗಂಟೆ ಆಗ್ತಾ ಬಂದಿದೆ, ಟೈಮ್ ತುಂಬ ಆಗಿದೆ. ನಿಮಗೆ ಇದು ಈಗ ಊಟಕ್ಕೆ ಕೊಡ್ತೀನಿ. ನನಗೆ ಮಧ್ಯಾಹ್ನದಾಗ ಇದರದ್ದು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಬಟ್ಟೆ ತುಂಬ ಇತ್ತು ಹೊಲಿಲಿಕ್ಕೆ. ಇವತ್ತು ಹೊಲಿದಾಗಿದೆ ನಂಗೆ ಸಿಕ್ಕಾಪಟ್ಟೆ ಟೈಮು. ಯಾವ ತಿಂಡಿ ಹೊಸದಂಥೇಳಿ ತೋರಿಸ್ತಾನೆ ಬನ್ನಿ. ನೋಡಿ, ನಾನು ಸ್ವೀಟ್ ಕಾರ್ನ್ದು ಈ ಥರ ಇವತ್ತು ಹೊಸದೊಂದು ತಿಂಡಿ ಮಾಡಿದೆ. ಸಖತ್ತಾಗಿದೆ ಫ್ರೆಂಡ್ಸ. ಸೇಮ್ ಜುನ್ಕದ ವಡೆ ತಿಂದ ಹಾಗೇ, ಆದರೆ ಇದರಲ್ಲಿ ಕಡಲೆ ಹಿಟ್ಟದು ಏನೂ ಹಾಕಿಲ್ಲ ನಾನು. ಇದು ಹಸಿ ಕಾಳು ನೋಡಿ, ಮೇಲ್ಗಡೆ ಇದನ್ನು ಮಾಡಿದ್ದೀವಿ. ಹಸಿ ಸ್ವೀಟ್ ಕಾರ್ನ್ ಸಿಗುತ್ತಲ್ಲ ಅದರದ್ದಿದು. ಅದನ್ನು ಹಸಿ ಸ್ವೀಟ್ ಕಾರ್ನ್ ಮಿಕ್ಸಿಗೆ ಹಾಕಿ ಈ ಥರ ನಾನು ಹಬೆಯಲ್ಲಿ ಬೇಯಿಸಿದ್ದೀನಿ ಇಡ್ಲಿ ಪಾತ್ರೆಯಲ್ಲಿ. ತುಂಬ ಚೆನ್ನಾಗಿದೆ, ಮಸ್ತಾಗಿ ಬಂದಿದ್ದಿದೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಸೂಪರಾಗಿದೆ. ನಿಮಗೆ ಈ ಥರ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಏನು ಮಾಡಿ, ಇದನ್ನು ನೀವು ಈಗ ಮಾಡಿಟ್ಟಿರುವಂಥದ್ದನ್ನು ಬಿಸಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಎರಡೂ ಸೈಡು ನೀವು ತವಾ ಮೇಲಾದರೂ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಡೀಪ್ ಫ್ರೈ ಅಂತಾರಲ್ಲ, ನಾವು ಬಜ್ಜಿ ಎಲ್ಲ ಕರಿತಿಲ್ಲ, ಆ ಥರ ಆದರೂ ಕರ್ದು ತಿನ್ಬೋದು, ಇಲ್ಲಾಂದರೆ ಹೀಗೇನು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾನು ಹೀಗೆ ತೋರಿಸಿದ್ದೀನಿ, ಇನ್ನೊಂದು ಸತಿ ಡೀಪ್ ಫ್ರೈ ಮಾಡಿ ಬೇಕಾದ್ರೂ ತೋರಿಸ್ತೀನಿ. ಇದು ರೆಸಿಪಿ ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಅನ್ನ ಕೂಡ ಇದೆ. ಇಲ್ಲಿ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಇದೆ, ಫಂಕ್ಷನ್ ತಂದು ಕೊಟ್ಟಿದ್ರು. ಹುಳ ನೋಡಿ ಹೇಗೆ ಕೂತಿತ್ತು ನೋಡಿ, ಹೇಗಿದೆ ಅದು ಹುಳ, ಒಂಥರ ಸೊಳ್ಳೆ ಥರ ನೋಡಿ ಇಲ್ಲಿದೆ ನೋಡಿ, ಹೋಗುತ್ತೆ ಮುಟ್ಟಿದ್ರೆ ಹೋಯ್ತು ನೋಡಿ ಫ್ರೆಂಡ್ಸ್. ಈಗ ಊಟಕ್ಕೆ ಕೊಡ್ತೀನಿ. ಇಲ್ಲಿ ಫ್ರಿಜ್ಜಲ್ಲಿದೆ ಎಲ್ಲ ಪದಾರ್ಥ ಕಾಣ್ತಿರ್ಬೋದು. ಈಗ ತೆಗೆದು ನಾನು ಬಿಸಿ ಮಾಡ್ತೀನಿ. ಸಾಂಬಾರದು ಎಲ್ಲ ಅದರಲ್ಲೇ ಇದೆ ಪದಾರ್ಥದ್ದು. ಈಗ ಬಿಸಿ ಮಾಡಿ ಊಟಕ್ಕೆ ಕೊಡ್ತೀನಿ ಫ್ರೆಂಡ್ಸ. ಹಾಂ ನೋಡಿ ಫ್ರೆಂಡ್ಸ, ಈಗ ಊಟ ಆಯಿತು ನಮ್ಮದೆಲ್ಲರದು. ಶ್ರೇಯಾ ಊಟ ಬೇಡ ಅಂತ ಹೇಳಿದ್ಲು. ಯಜಮಾನ್ರು ಊಟಕ್ಕೆ ರೆಡಿ ಮಾಡಿದೆ, ಅವರು ಊಟ ಮಾಡಲಿಲ್ಲ, ಅವರು ಡ್ರೈವಿಂಗ್ ಹೋಗಿದ್ದರು. ಊಟ ಮಾಡಿ ಬಂದಿದ್ದೀನಿ, ನನಗೆ ಬೇಡ ಅಂತ ಹೇಳಿದರು. ನಾನು ಒಬ್ಬಳೇ ಊಟ ಮಾಡಬೇಕಾಗಿ ಬಂತು. ಒಬ್ಬಳೇ ನಿನ್ನಿದ್ದು ಸ್ವಲ್ಪ ಚಪಾತಿ ಇತ್ತು ಒಂದೆರಡು, ಅದೇ ಚಪಾತಿ ಬಿಸಿ ಮಾಡಿಕೊಂಡು ನಾನು ಸ್ವೀಟ್ ಕಾರ್ನ್ದು ಇದು ಮಾಡಿದ್ನೆಲ್ಲ, ಇದು ನೋಡಿ ಕಾಣ್ತಿರ್ಬೋದು. ಇದು ಹಚ್ಕೊಂಡು ನಾನು ತಿಂದೆ. ಸ್ವಲ್ಪ ಮೇಲೆ ಅನ್ನ ಸಾರು ಊಟ ಮಾಡಿ. ಈಗ ಎಲ್ಲರದು ಊಟ ಆಗಿದೆ. ಯಜಮಾನ್ರು ಸುಸ್ತಾಗಿದೆ ಅಂತ ಮಲಗಿದ್ದಾರೆ. ಅದಕ್ಕೆ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ, ಸಾರಿ, <laughs> ಕೇಳಿಸೋದಿಲ್ಲ ಗೊತ್ತಿಲ್ಲ. ಶ್ರೇಯಾಂದು ನಾಳೆ ಎಕ್ಸಾಮ್ ಇದೆ, ಅವಳು ಓದ್ತಾ ಇದ್ದಾಳೆ. ಅದಕ್ಕಾಗಿ ನಾನು ನಿಧಾನಕ್ಕೆ ಮಾತಾಡಬೇಕಾಗಿದೆ ಫ್ರೆಂಡ್ಸ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ನಾಳೆ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸೊಬ್ಬರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಅದರೊಟ್ಟಿಗೆ ಮಹಾಕಾಳಿ ಕೈ ರುಚಿನ ಚಾನಲ್ನ ಅದನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಅದರದ್ದು ಸಬ್ಸ್ಕ್ರೈಬರ್ ಅವಶ್ಯಕತೆ ಇದೆ, ಪ್ಲೀಸ್ ಫ್ರೆಂಡ್ಸ, ಇದೊಂದು ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.